ನಿಮ್ಮ ಸ್ನೇಹಿತರು ಅನ್ಕೊಂತೀನಿ ನಾನು, ಅವರು ಬಿ ಜೆ ಪಿ ಹೇಳ್ತಾರೆ, ನೀವು ಕಾಂಗ್ರೆಸ್ ಐತ್ರಿ, ಇದ್ರ ಬಗ್ಗೆ.
ಹ್ಞೂ ನಾವು ಕಾಂಗ್ರೆಸ್ಸಿಗೆ ಹಾಕೋರು, ನಾವು ಕಾಂಗ್ರೆಸ್ ಅಂತ ಹೇಳೋರು ರೀ.
ಓಕೆ
ಚುಕ್ಕಿ ತಾರೆ ನಾಚುವಂತ ಒಮ್ಮೆ ನೀನಗು.
ದೇಶದಾಗ ಏನೇ ಒಂದು ಒಳ್ಳೆ ಕೆಲಸ ಆಗ್ತದೆ ಅಂದ್ರೆ ಅದು ಮೋದಿದಿಂದ ಆಗ್ತದೆ. ಮೋದಿಯವ್ರ ಕೆಲಸ ಏನಿದೆ ಅದು ಎಲ್ಲ ಜನರ ಸಲುವಾಗಿದೆ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸಂತೋಷ್ ಕುಮಾರ್ ನವಣೆ ರೀ.
ಈಗ ಲೋಕಸಭಾ ಎಲೆಕ್ಷನ್ ಬಂತ್ರಿ, ನಿಮ್ಮದು ಬೀದರ್ ಮತಕ್ಷೇತ್ರ ಬರ್ತಲ್ಲ, ಈ ಸರಿ ನಿಮ್ಮ ಭಗವಂತ ಖೂಬಾ ಅವರಾ ಇಲ್ಲ ಸಾಗರ್ ಖಂಡ್ರೆ ಅವರು?
ಹೌದು ಹೌದು. ಭಗವಂತ ಖೂಬಾ ಮೋದಿ ಸರ್ಕಾರ.
ಯಾಕೆ ಭಗವಂತ ಖೂಬಾ ಅವರು?
ಭಗವಂತ ಖೂಬಾನ್ಕಿಂತ ಮೇನ್ ಇಲ್ಲ ರೀ, ನಮ್ಗೆ ಇದ್ದಿದ್ದು ಮೋದಿ ಸರ್ಕಾರ ಡೆವಲಪ್ಮೆಂಟ್ ಆಗ್ಯದ, ದೇಶ ಸೈನಿಕರಾಗಲಿ ಎಲ್ಲ ಡೆವಲಪ್ಮೆಂಟ್ ಆಗ್ಯದ. ದೇಶ ಉದ್ಧಾರ ಆಗಬೇಕು, ದೇಶ ಮುನ್ನಡಿಬೇಕಾದ್ರೆ ಮೋದಿ ಸರ್ಕಾರ ಬೇಕು, ಬಿ ಜೆ ಪಿ ಸರ್ಕಾರ ಬೇಕು ರೀ.
ಅಂದರೆ ನೀವು ಬಿ ಜೆ ಪಿ ಸರ್ಕಾರ ಮೋದಿ ನೋಡಿ ಓಟ್ ಹಾಕ್ತೀರಾ ನೀವು ಇಲ್ಲಿ ಬಿ ಜೆ ಈ ಭಗವಂತ ಖೂಬಾ ಅವರು ಕೆಲಸ ಮಾಡಿದಾರ ಇಲ್ಲ?
ಮೋ ಮೋದಿಗೆ ನೋಡಿರಿ. ಭಗವಂತ ಖೂಬಾ ಅವ್ರು ಮಾಡ್ಯಾರ ಕೆಲಸ, ಮಾಡಲಿ ಅಂತ ಹೇಳಲ್ಲ, ಆದ್ರೆ ಮಾಡಲಿ ಬಿಡಲಿ ಆ ಥರ ಏನಿಲ್ಲ ರೀ. ನಮ್ಮ ಮೋದಿ ಮೇನ್ ಇಂಪಾರ್ಟೆಂಟ್, ನಮ್ಮ ಬಿ ಜೆ ಪಿ ಸರ್ಕಾರ ಬೇಕು.
ಓಕೆ. ಈ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಕೊಟ್ಟೈತಿ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಗ್ಯಾರಂಟಿ ಸರ್ಕಾರ ಕೊಟ್ಟದ್ರಿ, ಗ್ಯಾರಂಟಿ ಎಷ್ಟು ದಿನ ನಡೀತದೆ ಗೊತ್ತಿಲ್ಲ, ಕೊಡ್ಬೋದು. ಎಷ್ಟೋ ದುಡ್ಡುಗಳು ಯಾವುದು ಡೆವಲಪ್ಮೆಂಟ್ ಇಲ್ಲ, ರೋಡ್ ಡೆವಲಪ್ಮೆಂಟ್ ಏನೂ ಇಲ್ಲ. ಸುಮ್ಮ ಗ್ಯಾರಂಟಿ ತೊಗೊಂಡು ಏನು ಮಾಡೋಕ್ಕಲ್ಲ ರೀ.
ಓಕೆ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಮಹಾದೇವ್ ರೀ.
ಈಗ ಲೋಕಸಭಾ ಎಲೆಕ್ಷನ್ ಬಂತು, ನಿಮ್ಮ ಪ್ರಕಾರ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರಾಗಬೇಕು?
ಹಾಂ, ನಮ್ಮ ದೇಶದ ಪ್ರಧಾನಮಂತ್ರಿ ಇವೇ ರೀ, ಹೆಸರು ಬರ್ಲೈತಲ್ಲ ರೀ ಅವ್ರದ್ದು, ರಾಹುಲ್ ಗಾಂಧಿ ರೀ.
ರಾಹುಲ್ ಗಾಂಧಿನ ಮೋದಿನ? ಯಾಕೆ ರಾಹುಲ್ ಗಾಂಧಿ ಅವ್ರು ಆಗ್ಬೇಕು?
ಈಗೆಲ್ಲ ಕಾಂಗ್ರೆಸ್ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ, ಕರೆಂಟ್ ಬಿಲ್ ಫ್ರೀ, ಎಲ್ಲ ಗರೀಬ್ರ ಮಂದಿ ಸಹಾಯ ಅದಲ್ಲ ರೀ. ಅದಕ್ಕಾಗಿ ರಾಹುಲ್ ಗಾಂಧಿ ಆಗಲಿ ಅಂತಾರೆ ನಾವು.
ಈಗ ಅಂದ್ರೆ ಈ ಕರ ಅಂದರೆ ಗ್ಯಾರಂಟಿ ನೋಡಿ ನಿಮ್ಗೆ ಓಟ್ ಹಾಕ್ಬೇಕು ಅನ್ಸುತ್ತೆ ಕಾಂಗ್ರೆಸ್.
ಗ್ಯಾರಂಟಿ ನೋಡ್ಕೇಸಿಂದ ಓಟ್ ಹಾಕಬೇಕು ಅನ್ಸತ್ತೆ ರೀ.
ಓಕೆ. ಈಗ ಇವರು ಈ ಸ ಈ ಸರಿ ಇಲ್ಲಿ ಏನರ ಬಿ ಜೆ ಪಿ ಅಲ್ಲಿ ಕಾಂಗ್ರೆಸ್ ಅಲ್ಲಿ ಹೆಚ್ಚು ಕಮ್ಮಿ ಬಂದು ಅಂದ್ರೆ ಇದನ್ನು ಮುಂದುವರಿಸ್ತಾರೆ ಅನ್ಸುತ್ತಾ ನಿಮ್ಗೆ?
ಹಾಂ, ಮುಂದುವರೆಸ್ತಾರೆ ರೀ.
ಮುಂದುವರಿಸ್ತಾರೆ.
ಹ್ಞೂ,
ಓಕೆ. ಈಗ ರಾಹುಲ್ ಗಾಂಧಿ ಅವರು ಯಾಕೆ ಆಗ್ಬೇಕು ಅನ್ಸುತ್ತೆ ನಿಮ್ಗೆ?
ಇವೆಲ್ಲ ಪ ಯೋಜನೆಗಳು ತೊಗೊಂಡ್ರಲ್ಲ ರೀ ಅವರು ಒಂದೊಂದು.
ಓಕೆ. ಈಗ ಮೊನ್ನೆ ಒಂದು ಘೋಷಣೆ ಮಾಡಿದ್ರು, ಏನಪ್ಪ ಅಂದ್ರೆ ಕೇಂದ್ರದೊಳಗೆ ಬಿ ಜೆ ಪಿ ಬಂತು ಕಾಂಗ್ರೆಸ್ ಬಂತಪ್ಪ ಅಂದ್ರೆ ನಾವು ಒಂದು ಮನಿಗೆ ಒಂದು ಲಕ್ಷ ಕೊಡ್ತೀವಿ, ಹೊಳ್ಳಿ ಒಂದು ಯುವಕ್ರಿಗೆ ಒಂದು ಒಂದು ಲಕ್ಷ ಕೊಡ್ತೀವಿ ಅಂತಂದ್ರೆ ಇದು ಸಾಧ್ಯ ಅನ್ಸುತ್ತಾ ನಿಮ್ಗೇನ್ರ?
ಹ್ಞೂ, ಒಂದು ಲಕ್ಷ ಕೊಡ್ತಾ ಅಂತ ಹೇಳ್ಯಾರ ರೀ. ಹೌದು ರೀ, ಸಾಧ್ಯ ಅನ್ಸೈತೆ ರೀ. ಇವು ಐದರೇ ಮಾಡ್ಯಾರಲ್ಲ ರೀ, ಸಾಧ್ಯ ಹೆಂಗೆ ಅನ್ಸ್ತದೆ ರೀ? ಗ್ಯಾರಂಟಿ ಕೊಡ್ತಾರೆ ರೀ. ಹ್ಞೂ
ಇವರು ನಿಮ್ಮ ನಿಮ್ಮ ಸ್ನೇಹಿತರು ಅನ್ಕೊಂತೀನಿ ನಾನು, ಅವರು ಬಿ ಜೆ ಪಿ ಹೇಳ್ತಾರೆ, ನೀವು ಕಾಂಗ್ರೆಸ್ ಐತ್ರಿ, ಇದ್ರ ಬಗ್ಗೆ.
ಹ್ಞೂ ನಾವು ಕಾಂಗ್ರೆಸ್ಸಿಗೆ ಹಾಕೋರು, ನಾವು ಕಾಂಗ್ರೆಸ್ ಅಂತ ಹೇಳೋರು ರೀ.
ಓಕೆ, ಆಯ್ತು, ಸ್ಟಾಪ್ ಮಾಡಿ.
ಹಾಂ.
ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ರತೀಶ್ ಹುಲ್ಯಪ್ಪ ಬರ್ಮಾಣೆ ಅಂತ, ಬೇಲೂರು, ಬಸವಕಲ್ಯಾಣ ತಾಲೂಕು, ಬೀದರ್ ಜಿಲ್ಲೆ.
ನಿಮ್ಮ ಪ್ರಕಾರ ನಮ್ಮ ದೇಶದ ಪ್ರಧಾನಮಂತ್ರಿ ಯಾರಾಗ್ಬೇಕು ಅನ್ಸುತ್ತೆ?
ಮೋದಿ ರೀ.
ಯಾವ ಕಾರಣಕ್ಕೆ ಮೋದಿ ಅವ್ರು ಆಗ್ಬೇಕು?
ಅವ್ರ ಕೆಲಸ ಅಭಿವೃದ್ಧಿಯಾಗಿ ಅವರು ಮಾಡ್ತಿರೋ ಕೆಲಸಕ್ಕಾಗಿ ಆಗ್ಬೇಕು. ನಾವು ಕೆಲಸ ಸರಿಯಾಗಿ ಆಗ್ತಾ ಇದೆ ನಮ್ಮ ದೇಶದಲ್ಲಿ.
ಏನ ಸರಿಯಾಗಿ ಆಗ್ತಿದೆ ಅನ್ಸುತ್ತೆ?
ರೋಡ್ಗಳಾಗ್ಲಿ, ನಮ್ಮ ದೇಶದಾಗ ಏನೇ ಒಂದು ಒಳ್ಳೆ ಕೆಲಸ ಆಗ್ತದೆ ಅಂದ್ರೆ ಅದು ಮೋದಿದಿಂದ ಆಗ್ತಾ ಇದೆ.
ಈಗ ಕಾಂಗ್ರೆಸ್ ಸರ್ಕಾರ ಈ ಸರಿ ಗ್ಯಾರಂಟಿ ಕೊಟ್ಟೈತಿ ಅಂದ್ರ ವರ್ಷಕ್ಕೆ ಒಂದೊಂದು ಕುಟುಂಬಕ್ಕೆ ಒಂದ್ ಲಕ್ಷ ಕೊಡ್ತೀವಿ ನಾವು, ಒಳ್ಳೆ ಯುವಕರಿಗೆ ಒಂದ್ ಲಕ್ಷ ಕೊಡ್ತೀವಿ ವರ್ಷಕ್ಕ ಅನ್ನೋ ಒಂಥರ, ಇದ್ರ ಬಗ್ಗೆ ನಿಮ್ಗೆ ಏನ್ ಹೇಳ್ಬೇಕು ಅನ್ಸುತ್ತೆ?
ನೋಡ್ರಿ, ಅವ್ರು ಏನೇ ಕೊಟ್ರು ಅದು ದೇಶದ ಮೇಲೆ ಭಾರ ಇದೆ. ಅವ್ರು ಏನ್ ಮಾಡಿದ್ರೆ ಅವ್ರ ಮನೆಯಿಂದ ಕೊಡ್ತಾ ಇಲ್ಲ.
ನಮ್ಮ ಮೇಲೆ ಬಾಕಿ ಮಾಡೋ ಸಲುವಾಗಿ ಅವ್ರು ಮಾಡ್ತಾ ಇದ್ದಾರೆ. ಅವ್ರ ಸ್ಕೀಮ್ ಇಲ್ಲಿಂದ ತನಕ ಮಾಡಿದ ಎಲ್ಲ ಫೇಲ್ ಆಗಿದೆ. ಯಾವದ್ನೂ ಯಶಸ್ವಿಯಾಗಿ ಕಾಣ್ತಾ ಇಲ್ಲ ಜನರಲ್ಲಿ. ಸ್ವಲ್ಪ ಜನರಿಗೆ ಎಲ್ಲಿ ಒಂದ್ ನಲ್ವತ್ತು ಪರ್ಸೆಂಟ್ ಜನರಿಗೆ ಮಾತ್ರ ಮುಟ್ಟಿದೆ, ಅರವತ್ತು ಪರ್ಸೆಂಟ್ ಜನರಿಗೆ ಮುಟ್ತಾ ಇಲ್ಲ ಅವ್ರ ಕೆಲಸ. ಅದರ ಸಲುವಾಗಿ ಯಾರು ವಿಚಾರ ಮಾಡಿ ಮತದಾನ ಮಾಡಿ. ಮೋದಿಯವ್ರ ಕೆಲಸ ಏನಿದೆ ಅದು ಎಲ್ಲ ಜನರ ಸಲುವಾಗಿದೆ. ಅವ್ರ ಕೆಲಸ ಜನರಿಗೆ ಹಾಳು ಮಾಡೋದಾಗಿ ಇದೆ. ವಿದ್ಯಾರ್ಥಿಗಳಿಗೆ ಎಷ್ಟು ತೊಂದರೆ ಆಗ್ತಾ ಇದೆ ಮತ್ತು ಜನರಿಗೆ ಹೋಗ್ಲಕ್ ಬರ್ಲಕ್ ಎಷ್ಟು ತೊಂದರೆ ಆಗ್ತಾ ಇದೆ. ಬಸ್ ನೋಡ್ರಿ, ಮೊದ್ಲು ನಮ್ದು ರೂಟ್ಗೆ ಹದಿನೈದು ಬಸ್ ಇದ್ದು, ಇವಾಗ ಆಗಿದೆ ಏಳು ಏಳು ಬಸ್. ಅವ್ರು ಕೊಟ್ಟಿರೋ ಫ್ರೀಗೆ ಜನರಿಗೆ ಕೂಡ ತೊಂದರೆ ಆಗ್ತಾ ಇದೆ. ಹಾಸ್ಪಿಟಲ್ಗೆ ಹೋಗೋದಂದ್ರು ಬಸ್ ಸಿಗ್ತಾ ಇಲ್ಲ, ಎಲ್ಲಿಗೂ ಹೋಗೋದಾದ್ರೂ ಬಸ್ ಸಿಗ್ತಾ ಇಲ್ಲ. ಬಸ್ ಕಡಿಮೆ ಮಾಡಿದ್ದಾರೆ. ಅವ್ರದ್ದು ಯಾವುದೇ ಕೆಲಸ ಯಶಸ್ವಿಯಾಗಿ ಕಾಣ್ತಾ ಇಲ್ಲ. ಸಲುವಾಗಿ ಬಿಜೆಪಿ ಮತದಾನ ಮಾಡಿ, ಅದ್ರ ಎಲ್ಲ ಸರಿಯಾಗಿ ಬರ್ತದೆ.